ಕುಂಡ್ರಿ ನೀವು. ಕುಡ್ರಿ ಕಡೆ. ಓ ಯಾವ್ದು ದನದನ ಒಂದು ಬ್ಲೇಡ್ ಬ್ಲೇಡ್ ಹೋಗ ಹೋಗು. ಸುಮ್ಮ ಒಂದು ಒಂದು ಚಾ ಕೊಟ್ಟಿ ಕುಂತಿ ಅಂದ್ರೆ.
ನಾ ಇವತ್ತೇ ಫಸ್ಟ್ ಇದು ಹೋಗಲಕತ್ತಿ ಒಳಗೆ.
ಇದು ರಾಮಲಿಂಗೇಶ್ವರ ದೇವಾಲಯ ಅಂತ ಹೇಳ್ರಿ. ಆದಿ ಕಾಲ ಹಿಡಿದು ಭಾಳಷ್ಟು ದೂ ಹಿಂದಿನ ಪುರಾತನ ಕಾಲಿನ ಬಂದದ. ಇಲ್ಲೊಂದು ಮ್ಯಾಗ ಏನು ಮೂರ್ತಿ ಇಟ್ಟಾರ ನೋಡ್ರಿ, ಇಲ್ಲೊಂದಿಷ್ಟು ಅಲ್ಲಿ ಇಟ್ಟರೆ ಏನದು ಗೊತ್ತಿಲ್ಲ. ರಾಮದೇವರ ಫಸ್ಟ್ ಮೊಟ್ಟ ಮೊದಲನೇ ದೇವರಿದೆ ಇಲ್ಲಿ. ಹಾಂ, ಇದು ಆದ ಬಳಿಕ ಮಲ್ಲಿಕಾರ್ಜುನ.
ಎಲ್ಲ ಪೂರ ಕಲ್ಲೇನೆ, ಕಲ್ಲು ಬಿಟ್ಟು ಮತ್ತೇನು ಯೂಸ್ ಮಾಡಿಲ್ಲ ಇದು.
ಇಲ್ಲಿ ಏನಿಲ್ಲ, ಬರೀ ಕಲ್ಲಿನ ಮ್ಯಾಗೆಲ್ಲ ಸಿಮ್ಟಿನ ಕೆಲಸ ಏನಿಲ್ಲ ಒಟ್ಟಾರೆ.
ಒಟ್ಟೆ ಬರೇ ಕಲ್ಲ.
ಸಿಮ್ಟೆ ಇಲ್ಲಿ ಎಲ್ಲಿ ನೀವು ಬೇಕಾದಂಗೆ ಮಾಡ್ಬೋದು.
ಈ ಗುಡಿ ಈ ಊರ್ಕಿಂತ ಮೊದಲೇ ಹುಟ್ಟಿರ್ಬೇಕಂತ ಅನ್ನಿಸ್ತದೆ.
ಯಾವಾಗ ಹುಟ್ಟಿರೋದು
ಹ್ಞೂ
ಅಂದ್ರೆ ಇದ್ರ ಬಗ್ಗೆ ಏನು ಸ್ಟಡಿ ಆಗಿಲ್ಲ?
ಹಾಂ, ಯಾರೂ ಮಾಡಿಲ್ಲ.
ಸ್ಟಡಿ ಏನು ಮಾಡಿಲ್ಲ, ಇದ್ರ ಬಗ್ಗೆ ಮಾಡಿಲ್ಲ. ಅಂದ್ರೆ ಅವಾಗೆಲ್ಲ ಮಲ್ಕೋದು ಕುಂಡ್ರೋದು ಎಲ್ಲ ಹಿರಿಯರು ಬಂದು ಇಲ್ಲೇ ಎಲ್ಲ ಶಿಕ್ಷಣ ಇಲ್ಲೇ ಆಗ್ಯದಂತ ಮೊದಲು ನಮ್ಮ ತಂದೆಯಲ್ಲಿ.
ಹ್ಞೂ ಹಾಂ,
ಓ ಇಲ್ರ.
ಹಾಂ, ಇದೇ ಇಲ್ಲಿ ಇದ್ರೊಳಗೆ ಸಾಲಿ.
ಸಾಲಿ
ಹಾಂ ಹಾಂ
ಅವಾಗ ಸ್ಕೂಲ್ ಇದ್ದಿದ್ದಲ್ಲ, ಇಲ್ಲೇ ಶಿಕ್ಷಣ ಕಲ್ತಾರೆ ಭಾಳಷ್ಟು ಜನ. ಬರೀ ಒಳಗಲ್ಲಿ ಲಿಂಗ ಇರೋರು.
ಬರ್ರಿ.
ಇದು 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 ಲಗ್ನ ಇದು ಮಾಡೋದು ಮಂಟಪತ್ತು ಇದು.
ಇಲ್ರ.
ಹ್ಞೂ
ಏನದಂದ್ರೆ ಇದು ಹಿಂದೆ ಓಲ್ಡ್ ಮಾಡಿಟ್ರು ಇಷ್ಟೇ, ಇದಿಷ್ಟೇ ಕಟ್ಟಿ ಮಾಡ್ರಿ, ಮತ್ತೇನಿಲ್ಲ.
ಇದು ಅಷ್ಟೇ ಇಲ್ಲೇ ಮಾಡ್ತಿರತ್ತವು.
ಇಲ್ಲ
ಈ ಹೋಮ ಮಾಡ್ಬೇಕಾದ್ರೂ ಲೈಕ್.
ಹಾಂ, ಇದೇನು ವಿಶೇಷ ಆದ್ರೆ ಒಟ್ಟ
ಏನೇನು ಅದನ್ನು. ಹಾಂ, ಒಟ್ಟು ಇದ್ರು
ಹ್ಞೂ
ಇದು ಏನು ಮೂರು ಥರ ಇದು ಮಾಡ್ರಿ ಇಲ್ಲಿ. ಇಲ್ಲೊಂದು ಇಲ್ಲೊಂದು ಇಲ್ಲಿ ಬಸವಣ್ಣಪ್ಪ, ಅಲ್ಲೊಂದು ಲಿಂಗ ಇಟ್ರ ಮೂರು ಥರ ಗುಡಿ ಅದ.
ಇದ್ರ ಬಗ್ಗೆ ಸ್ಟಡಿ ಆದರೆ ಗೊತ್ತಾಗ್ತದೆ.
ಇಲ್ಲೆಲ್ಲ ಮೂರ್ತಿ ರೂಪಾಯಿ ನಿಂದ್ರೆ ತೋರಿ
ಎರಡು ಟೈಪ್ನಾಗೆ ಅದ ರೀ ಇದು.
ಈಗ ಹೌದು, ಎಡಮ್ ರಾಮ್ ತೀರ್ಥದ್ದು ಸೇಮ್ ರೀ.
ಹಾಂ ಹಾಂ, ಇನ್ನು ಒಳಗೆ ಹೋಗ್ರಿ ನೀವು.
ಹೋರಿ ಒಳಗೆ ನಡೀತು, ಹೋರಿ ಒಳಗೆ ನಡೀತು.
ಮೂರು ಥರ ಇದು ಮಾಡಿಟ್ರಿ.
ಅಂದ್ರೆ ಯಾವ ಕಾಲದಂತ ಏನೂ ಮಾಹಿತಿ ಇಲ್ಲ.
ಈ ಮಾಹಿತಿ ಇಲ್ಲ ಇದ್ರದ್ರ, ಯಾಕಂದ್ರೆ ಅದು ಹಾಂ ಹಿರಿಯರೇ ಇಲ್ಲಲ್ರಿ.
ಅಲ್ಲ, ಮಾಹಿತಿ ಆದ್ರೆ ಆದ್ರೆ ಅವ್ರಿಗೆ ಯಾರಿಗೆ ಗೊತ್ತಿದ್ದವ್ರು ಯಾರೂ ಇಲ್ಲ. ಹಿರಿಯರು ಹಿರಿಯರಿದ್ರೆ ನಡೀತೈತೆ ರೀ.
ಇದ್ರ ಮಾಹಿತಿ ಹೇಳ್ಕೊ ಮತ್ತೆ ನೂರು ವರ್ಷ ಮೇಲ್ಪಟ್ಟಿದ್ದವ್ರು ಅದ್ರ ಮಾಹಿತಿ ಸಿಗ್ತದೆ.
ಏ ನೂರು ವರ್ಷದಿಂದ ಹಚ್ಚ ಕಡೆ ಇದೆ, ಎಲ್ಲಿ ನೂರು ವರ್ಷ ಎರಡು ವರ್ಷ.
ಎಲ್ಲಿ ಭಾಳ ಹಿಂದಿಂದ ಓಲ್ಡ್ ಅದ ಅದು.
ಹಾಂ
ಹೌದು, ಮೇಲ್ ಡಿಸೈನ್ ಸೇಮ್ ರಾಮತೀರ್ಥ ಐತಲ್ರಿ, ಸೇಮ್ ಐತಿ.
ನಮ್ಮ ಅಜ್ಜ ಮತ್ತೆ ರಾಮದೇವನ
ಹಾಂ, ಏನದನ್ರಿ?
ಹಾಂ, ಸೇಮ್ ಅದ ರೀ. ನಾ ಎಲ್ಲ ನೋಡೀನಿ ರೀ. ನಾ ಅಲ್ಲಿನೂ ಓಡಾಡಿ ಬಂದೀನಿ ರೀ, ಇಲ್ಲಿ ಓಡಾಡಿ ಒಂದು ಸಲ ಬಂದು ನೋಡಿದೆ, ಎಲ್ಲ ಸೇಮ್ ಕಾಣ್ಲಕತ್ತ.
ಹೌದು ಹೌದು, ಸೇಮ್ ಸೇಮ್ ಡಿಸೈನ್ ನೋಡಿ ಹಿಂಗೆ ಎಕ್ಸಾಕ್ಟ್ ಅದು.
ಹಾಂ, ಸೇಮ್ ಅದ ರೀ.
ಹಾಂ ಹಾಂ,
ಹಾಂ ರೀ, ಸೇಮ್ ಯಡ್ರಾಮಿ ರಾಮ್ ತೀರ್ಥ ಅನ್ನೋದು ಸೇಮ್ ಅದ ರೀ.
ಅದನ್ನು ಓಲ್ಡ್ ಏನ್ರಿ?
ಯಾವುದು ಭಾರಿ ಓಡೋದು ಅದು.
ಅದು
ಹ್ಯಾಂಗ ನಟ್ ನೋಡೋದು, ನಾಲ್ಕು ನಾಲ್ಕು ಬ್ರಿಡ್ಜ್ ಅವ ಅದಕ್ಕೆ ಸುತ್ತ ತಿರ್ಗಾಡ್ಲಕ್ಕ.
ಹಳೆ ಆರ್ಕಿಟೆಕ್ಚರ್ ಮಾತ್ರ ಬೆಂಕಿ ಅದ. ಕಂಪ್ಲೀಟ್ ಈಗಿನ ಇಂಜಿನಿಯರ್ಸ್ ಕೂಡ ಆಗಲ್ಲ ಅಷ್ಟು ಅಷ್ಟು ನೀಟಾಗಿ ಕಟ್ಟಾರ ಅದು.
ಹಾಂ ಹಾಂ, ಆದ್ರೆ ಅದಕ್ಕೆ ವ್ಯವಸ್ಥೆ ಮಾಡೋರು ಇಲ್ಲಿ ಏನು ಮಾಡ್ತೀವಿ, ವ್ಯವಸ್ಥೆ ಮಾಡ್ರೆ ಭಾರಿ ಅದೊಂದು ಪ್ರವಾಸಿ ಸ್ಥಳ ಆತು ಭಾರಿ.
ವ್ಯವಸ್ಥೆ ಇಲ್ಲ. ಭಾರಿ ಬೆಸ್ಟ್ ನಮ್ದು ಗುಲ್ಬರ್ಗ ಡಿಸ್ಟಿಕ್ ಸಿಗಲ್ಲ ಅಷ್ಟು, ಗುಲ್ಬರ್ಗ ಡಿಸ್ಟಿಕ್ ಕರ್ನಾಟಕ ಸಿಗಲ್ಲ ಅಷ್ಟು ಫೇಮಸ್ ಅದು.
ಹಾಂ, ಅಷ್ಟು ಭಾರಿ ಅದು.
ಸುತ್ತ ಕಟ್ಟಡ ಎಂತ ಕಟ್ಟಡ.
ಭಯಂಕರ ಡೇಂಜರ್ ಕಟ್ಟಡ.
ಇದ್ರಾಗ ಅಕ್ಷರ ಕಾಣಲ್ಲ ಅಷ್ಟೇ.
ಎಲ್ರಿ ಸುಣ್ಣ ಇದ್ರಾಗ ಅಕ್ಷರ ಆದ್ರೆ ಹೌದು, ಆರ್ಕಿಟೆಕ್ಚರ್ ಸೇಮ್ ಅದಲ್ಲ ಅದೇ ನಮ್ಮ
ಹಾಂ, ಅವರ ಒಳಗವ ಏನು ಗೊತ್ತು ಕಾಣಲ್ಲ.
ಹಾಂ, ಸೇಮ್ ಅದ ರೀ.
ಅಲ್ಲಿ ಎಡಮ್ ರಾಮ್ ತೀರ್ಥ ಸೇಮ್ ಹಿಂಗೆ ರೀ ಬಿಟ್ಟು.
ಹಾಂ, ಸೇಮ್ ಅದ ರೀ. ಅದ್ರ ದಶಿಂದ ಹೇಳಿದ್ನಲ್ಲ ರೀ, ಅಲ್ಲಿ ನೋಡಿ ಬಂದೀನಿ ನಾನು, ಇದು ನೋಡೀನಿ, ಎರಡು ಸೇಮ್ ಅವು. ಹಾಂ
ಬಟ್ ಅದನ್ನು ಗುಡಿ ಯಾವ್ದು ಬಿದ್ದಾರ ಅದು ಹಿಂಗೆ.
ಹ್ಞೂ, ಅದು ಭಾರಿ ಐತೆ ಬಿಡ್ರಿ.
ಹಾಂ ಹಾಂ, ಇಲ್ರಿ, ಇದು ವ್ಯವಸ್ಥೆ ಇತ್ತು ಭಾಳ ದಿನ ಈ ಕಡೆ ಈ ಕಡೆ ತಪ್ತಿದ್ರು ವ್ಯವಸ್ಥೆ. ಕೆಲವು ದಿನ ವ್ಯವಸ್ಥೆ ಮಾಡ್ಯಾರ ಅದಕ್ಕೆ. ಆದರೆ ಇನ್ನೂ ಇಲ್ಲಿ ಇಲ್ಲಿ ಶಿವರಾತ್ರಿ ಮಹಾಶಿವರಾತ್ರಿ ದಿವಸ ಕಾರ್ಯಕ್ರಮ ನಡೀತಿ, ಇಲ್ಲಿ ಭಜನಾ ಕಾರ್ಯಕ್ರಮ ನಡೀತದೆ ಬೆಳಗಾನ.
ಇಲ್ಲ. ಹಾಂ ಹಾಂ
ಶಿವರಾತ್ರಿ ಒಮ್ಮೆ ಮಾಡ್ತಾರೆ, ಶಿವೋಗಿ ದಿವಸ ಮಾಡ್ತಾರೆ.
ಅಂದ್ರೆ ವಿಶೇಷ ಹೀಗೆ ಅಂತ ಏನು ಇತಿಹಾಸ ಗೊತ್ತಿಲ್ಲ ಒಟ್ಟಲ್ಲಿ.
ಹ್ಞೂ
ಇದು ಇತಿಹಾಸ ನಾವು ಸಣ್ಣವ್ರು ನಮಗೂ ಗೊತ್ತಿಲ್ಲ, ಹಿರಿಯರು ಮತ್ತು ಅವ್ರಿಗೆ ಗೊತ್ತಿರ್ಬೋದು.
ಇದಕ್ಕೆ ಅನ್ಕೋತ ಬಂದಿದ್ ಗಡೆ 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 ಅಂತಿದ್ರಿ ಅದಕ್ಕೆ.
ಆದರೆ ಇಷ್ಟೇ ಇಲ್ಲೇ ಶಿಕ್ಷಣ ಮಾತ್ರ ಇಲ್ಲೇ ಕಲ್ತೇವೆ ಅಂತ ಹೇಳೋರು
ಆ ನಂತರ ರಾಮ ರಾಮಲಿಂಗ ಅನ್ಕೋತ ಬಂದ್ರತ್ ನಮ್ಮ ಅಪ್ಪರು.
ಫಸ್ಟ್ ಹನ್ನೂರದ ಪ್ರಪ್ರಥಮ ಸಾಲಿ ಇದು.
ಸಾಲಿದು.
ಎಲ್ಲ ಸಾಲಿ ಇಲ್ಲದ ಸಾಲಿ ಇಲ್ಲೇ ಇಲ್ಲೇ ಕಲಿಸಿದ್ದು.
ಎಲ್ಲ ಕಲ್ಲಿಗೆ ನೋಡ್ರಿ, ಏನು ಯಾಕೋ ಸಿಮ್ಟ್ ಇಲ್ಲ ಏನಿಲ್ಲ, ಹ್ಯಾಂಗೆ
ಎಲ್ಲ ನಮ್ಮ ಅಜ್ಜ ಮುತ್ತರು
ಅದೇ ಅದೇ ನೋಡ್ರಿ, ಎಲ್ಲ ಏನೋ ಎಕ್ಸ್ಟ್ರಾ
ಕುಡ್ಸ್ಯಾರ ನೋಡ್ರಿ ಅವು.
ಈಗ ಏನೋ
ಇಟ್ಟಿದ್ರು.
ಸಿಮ್ಟ್ ಅಂಬದೇ ಇಲ್ಲ.
ನೂರು ವರ್ಷ ಹೆಚ್ಚಾಗಿದ್ದವ್ರು ಇಲ್ಲೇ ಕಲ್ತಾರ ನೋಡು ಸಾಲಿ.
ಗುಡಿ ಗುಡಿ ಪೂರ್ತಿ ಬಿದ್ರಿ ಇವು ಏನೋ ಕಂಬ ಅದ ನೋಡ್ರಿ. ಆ ಕಡೆ ಗುಡಿ ಆ ಕಡೆ ಬೀಳ್ತಾರೆ, ಈ ಕಡೆ ಗುಡಿ ಈ ಕಡೆ ಬೀಳ್ತದ.
ಅಲ್ರಿ,
ಕಂಬ ಹೆಂಗ ನೋಡ್ರಿ, ಇಲ್ಲೆಲ್ಲ ಬ್ರಿಕ್ ಬಿಟ್ಟದಲ್ಲ ಅಷ್ಟೇ.
ಇಲ್ಲೆಲ್ಲ ಬಿದ್ದದ್ರಿ ಅದು.
ಆ ಕಡೆ ಬೀಳ್ತ್ರಿ.
ಆ ಸೈಡ್
ಈ ಬಾವಡಿ ಕಡೆಗೆ ಹಾಕ ಅಷ್ಟೇ ರೀ, ಮತ್ತೆ ಜಾಯಿಂಟ್ ಮಾಡೋದು ಅಷ್ಟೇ ಅದ, ಅದು ಗುಡಿ ಬೀಳಂಗಿಲ್ಲ ಏನೋ ಇದು.
ಬಾಡಿಗೆ
ಏ ಬೀಳಲ್ರಿ ಇದು, ಗುಡಿ ಬೀಳಲ್ಲ,
ಗುಡಿ ಬೀಳಂಗಿಲ್ಲ. ಈ ಪಿಲ್ಲರ್ನು ಅಷ್ಟೇ ಸ್ಟ್ಯಾಂಡರ್ಡ್ ಹಾಕ್ಯಾರ ನೋಡ್ರಿ.
ಹಾಂ,
ಬೀಳಲ್ರಿ ಇವು ಗುಡಿನೇ ಬೀಳಲ್ಲ ಇದು.
ಕಾಚದ ಮೇಲೆ ಕಲ್ಲಿನ ಮೇಲೆ ಒಂದಕ್ಕೊಂದು. ಅದೇ ಅದೇ
ಇದೆಲ್ಲ ಸೈಡ್ ಬಿದ್ದಿದ್ದೀರ
ಆದ್ರೆ ಬ್ಯಾಸಿಗೆ ಬಂದ್ರೆ ಮುಟ್ಟ ತಂಪು
ಅಲ್ಲ, ಕೋಲ್ಡ್
ಈಗ
ತಣಾಗಿರ್ತದೆ.
ಕೋಲ್ಡ್ ಅದೇ.
ಇದ್ರ ಹಿ ಇದ್ರ ಹಿಂದ್ಗಡೆನೆ ಹಿರಿಯ ದೇವತೆ ಅಂತ ಹೇಳ್ರಿ.
ಹೌದಾ?
ಹ್ಞೂ,
ಒಬ್ರು ಸ್ಟಡಿ ಮಾಡಕ್ ಬಂದಿಲ್ರ?
ಯಾರು ಬಂದಿಲ್ಲ ನೋಡ್ರಿ, ನೀವೇ ಫಸ್ಟ್ ಬಂದವ್ರಿಗೆ.
ಬಂದರೆ ವಿಡಿಯೋ ಗಿಡಿಯೋ ಮಾಡ್ಕೊಂಡು ಹೋಗ್ಯಾರ, ಬಟ್ ಇದ್ರದ್ದು ಚರಿ ಹಾಂ
ನಿಮಗೇನ ಮಾಹಿತಿ ಎಲ್ಲೂ ಸಿಕ್ಕಿಲ್ಲ.
ಹಾಂ ಹಾಂ ಫಸ್ಟ್ ಬಂದವ್ರು ನೀವೇ ರೀ ಸದ್ಯ ನಮಗೆ ತಿಳಿದ ಮಟ್ಟಿಗಂತೂ ಎಲ್ತನ ಯಾರು ಬಂದಿಲ್ಲ ಇಲ್ಲಿ.
ಸಿಕ್ಕಿಲ್ರಿ.
ನಾನು ಬಂದು ಈ ಊರಿಗೆ ಬಂದು ಹದಿನಾಲ್ಕು ವರ್ಷ ಆಯಿತು, ಇನ್ನೂವರೆಗೆ ಯಾರೂ ಬಂದಿಲ್ಲ ಅಂತವ್ರು. ಹಾಂ
ಬುದ್ಧನ ಗುಡಿ ರೀ.
ಇದು
ಓ, ಅವ್ರ ಕಾಲ್ದು ಅಂತ ಹೇಳಿದ್ರ. ಓಕೆ.
ಇದು ಹೊರ ನೋಡ್ತೇವೆ ಗುಡಿ ಅನ್ನಂಗೆ ಕಾಣಲ್ಲ, ಒಳಗೆ ಅಷ್ಟು ಭಾರಿ ಅದ.
ಹ್ಞೂ, ಗುಡಿನೇ ಕಾಣಂಗಿಲ್ಲ ಅವ್ರು ನೋಡಿ, ಮನೆ ಕಾಣಂಗಿಲ್ಲ.
ಹಾಂ ಒಳಗೆ ನೋಡ್ರೆ ಅಷ್ಟು ಭಾರಿ ಅದ. ಇದು ಈಗೀಗಾಗಿ ಗುಡಿ, ಅವಾಗಿನ ಗುಡಿ ಬೇರೆ ಐತಿದು. ಮೂರು ಗುಡಿ ಇದ್ದು, ಮೂರು ಗುಡಿದಾಗ ಒಂದು ಬಸವಣ್ಣಪ್ಪಂದು, ಒಂದು ಮಲ್ಲಿಕಾರ್ಜುನ ಮ್ಯಾಲ ಅದ ಗುಡಿ. ಆಗು ಆ ದೇವ್ರ ತಂದು ಇಲ್ಲಿ ತಂದು ಸ್ಥಾಪನೆ ಮಾಡಿ ಈಗ ಎರಡು ಕಲ್ತೆ ಮುಂದೆ ಬಸವಣ್ಣಪ್ಪ ಕುಂದ್ರಸ್ಯಾರ, ಒಳಗೆ ಮಲ್ಲಿಕಾರ್ಜುನ ಕುಂದ್ರಸ್ಯಾರ. ಹಾಂ
ಅದೇನ ಕಟ್ಟಿ ರೀಸೆಂಟ್ ಅಥವಾ
ಇಲ್ರಿ, ಅದು ಓಲ್ಡ್ ಕಟ್ಟಿನೇ ಅದೇ ಕಟ್ಟಿ ಬಿಚ್ಚಿ ಮತ್ತೆ ಕಟ್ಟಡ ಮಾಡ್ಯಾರ.
ಇಲ್ಲ ಹೊಸದೇ ಅದು ಸಣ್ಣದೈತ್ರಿ ಅದು.
ಇರ್ತಾವಲ್ರಿ ಊರಾಗ ಪಂಚಾಯತ್ ಕಟ್ಟದ ಹಳೆ ಕಾಲದ.
ಹಾಂ ಹಾಂ, ಆ ಸಿಸ್ಟಮ್ದಾಗ ಅಂದ್ರೆ ಪೈಲೆ ಕಲ್ಲು ಬೇರೆ ಕಲ್ಲು ಇತ್ತು ರೀ.
ಇಲ್ಲ ಇಲ್ಲ ಅಂದ್ರೆ ಅದು ಸ-
ಈ ಕಡೆ ಈ ಕಡೆ ಈ ಗುಡಿ ಕಟ್ಟಡ ಮಾಡೋ ಟೈಮ್ನಾಗ ಮತ್ತು ಅವು ಕಲ್ಲು ತೆಗೆದು ಈ ಕಲ್ಲು ಕಟ್ಟಿ ಕಟ್ಟಿ ಅಷ್ಟೇ ಇಟ್ಟರು.
ಹ್ಞೂ
ಅದ ಹೆಂಗಿತ್ತು.
ಯಾಕಂದ್ರೆ ಕೆಲವೊಂದ್ ಕಡೆ ಈಗ ಇರ್ತಾವಲ್ಲ ಗ್ರಾಮದಲ್ಲಿ
ಹಾಂ,
ಹ್ಞೂ
ಪಂಚಾಯತ್ ಕಟ್ಟದ್ ಇರ್ತಾವ ಕೆಲವೊಂದು ಆಗಿನ ಕಾಲದ.
ಮೇನ್ ಇಲ್ಲಿ ಬಸವಣ್ಣ ಅಂದ್ರೆ ಅಲ್ಲಿ ಎರಡು ಇಟ್ಟರು ನೋಡಿ ಬಸವಣ್ಣ ರೀ, ಅವೇ ಮೇನ್ ಬಸವಣ್ಣ ಇಲ್ಲಿ ಮೊದಲಿದ್ದವು.
ಆ ಗುಡಿಯಾಗಿದ್ದು ಅವೇ ಅವು ಏನು ಮಾಡ್ರ ಹೊರಗಿಟ್ರಿ, ಹೊರಗಿಟ್ಟು ಹೊಸ ಬಸವಣ್ಣ ಅಂತ.
ಈಗ ಏನದ ಸ್ವಲ್ಪ ಹೊರಗೆ ಇಟ್ಟರು ಇಲ್ಲಿ ಒಳಗೆ.
ಯಾಕೋ ಇದ್ರಲ್ಲಿ ಭಾಳ ಸಿಂಕ್ ಅನ್ಸಕತ್ತ ನಂಗೆ.
ಹಾಂ
ಯಾಕೆ ಅಲ್ಲಿ ಬಸವನ ಗುಡಿ ಸೇಮ್ ಹಂಗೆ ರೀ,
ಹೌದಾ?
ಹಾಂ ಹಾಂ
ಒಳಗಿನ ತೆಗೆದು ಹೊರಗಟ್ಟ.
ಹಾಂ ಹಾಂ,
ಈ ಸದ್ ಹೊಸ ಮಾಡಿ ಮುಂದೆ ಕುಂದ್ರಸ್ಯಾರ. ಈಗ ಫಸ್ಟಿದ್ದು ಅವೇ ಆ ಬಸವಣ್ಣಪ್ಪನ ಗುಡಿ. ಫಸ್ಟ್ ಗುಡಿ ಇದ್ದಿದ್ದೇ ಇದು ಬಸವಣ್ಣಪ್ಪನ ಗುಡಿನೇ, ಈಗ ಮಲ್ಲಿಕಾರ್ಜುನ ಗುಡಿ ಆಗಿದೆ.
ಈಗ ಹೊಸದು ಕಟ್ಟಿರಲ್ಲ ಮತ್ತು ಅದು ಕಟ್ಟಿದ ಗುಡಿ ಯಾವ್ದು ಹೊಸದು ಮನೆ ಕಟ್ಟಿರಲ್ಲ
ಈಗ ಇದ್ರದ್ದೇನು ವಿಶೇಷ ಸತ್ತವದ ಹೇಳಿ, ಅದು
ಯಾವ್ದು
ಆ ಗುಡಿ?
ಆಮೇಲೆ ಹೇಳ್ತೇನೆ ಬಿಡಿ.
ಹ್ಞೂ ಮಾತಾಡ್ರಿ.
ಏನು ಪ್ರತಿನಿತ್ಯ ಪೂಜೆ ಯಾರು ಮಾಡ್ತಾರೆ ಏನು ಸುದ್ದಿ ಅದೆಲ್ಲ ಹೇಳಿ ನಿಂಗೆ. ಅದು ಮೊಹರಂ ದೇವ್ರು ಇಲ್ಲಿ ಬಂದು ಇಲ್ಲಿಂದ ಬಣಿಮಿಗೆ ಹೋಗೋದು ನೀವು.
ಈ ಹಂದನೂರು ಗ್ರಾಮದಾಗ ಇದು ಯಲ್ಲಮ್ಮ ದೇವಿ ಗುಡಿ ಅಂತ ಇದು ನಮ್ಮ ಎಸ್ ಸಿ ಓಣಿದಾಗ ಇದ್ದದ್ದು ರೀ. ಇಲ್ಲಿ ಪ್ರತಿ ನಾವು ಮೂರು ವರ್ಷಕ್ಕೊಮ್ಮೆ ಕಾರ್ಯಕ್ರಮ ಮಾಡ್ತಿದ್ದೇವೆ ರೀ. ಈಗ ಹುಸೇನ್ ಬಾಷಾ ಲಾಲ್ ಸಾಬ್ ಮುತ್ಯ ಬಂದು ಬರ್ಬೇಕಾದ್ರೂ ರೀ ಇಲ್ಲಿ ಬಂದು ನೀರು ಹಿಡ್ಸ್ಕೊಂಡೆ ಮುಂದೆ ಬಣ್ಮಿಗೆ ಹೋಗ್ತಾರೆ ರೀ. ಬಣ್ಮಿಗೆ ಹೋಗ್ತಾರೆ, ಮತ್ತು ಕತ ದಪ್ಪನಾದ್ರಿಂದ ಮತ್ತೆ ಇಲ್ಲಿ ಬಂದು ನೀರು ಹಿಡ್ಸ್ಕೊಂಡೆ ವಾಪಸ್ ಹೋಗ್ತಾರೆ ರೀ. ಇವರು ಲಾಸ್ಟಿನ ಲಾಸ್ಟಿಗೆ ಫಸ್ಟಿಗೆ ಇಲ್ಲೇ ರೀ ನೀರು ಹಿಡ್ಸ್ಕೊಂಡು ಹೋಗ್ತಾರೆ ರೀ.
ಲಾಸ್ಟ್ ಭೇಟಿನೇ ಇದೆ, ಫಸ್ಟ್ ಭೇಟಿನೇ ಇದೆ ರೀ.
ಲಾಸ್ಟಿಗೆ ಇದೇ ಗುಡಿ ಬಂದು ನೀರು ಹಿಡ್ಸ್ಕೊಂಡು ಹೋಗ್ತಾರೆ ರೀ.
ಲಾಸ್ಟ್ ಭೇಟಿ ನೀವು ಹೊಳಿಗೆ ಹೋಗ್ಬೇಕಾ, ಲಾಸ್ಟ್ ಭೇಟಿ ಈ ಭೇಟಿ ಆಗ್ಬೇಕಾ ಹೊಳಿಗೆ.
ಹಾಂ, ಈ ಇದು ಈ ಆಯಿ ಭೇಟಿಯಾಗಿ ಮಾಡ್ಕೆ ಹೊಳಿಗೆ ಹೋಗ್ತಾರೆ ಅರ್ತನ ರೀ. ಇಲ್ಲ ರೀ ಅವ್ರು ಎಷ್ಟು ಅದೊಂದು ಇದು ಆಯಿದ ಶಕ್ತಿ ರೀ. ಇದು ದಿನನಿತ್ಯ ಪೂಜೆ ನಾವೇ ಮಾಡ್ತಿದ್ದೇವೆ ರೀ. ಅದಕ್ಕೆ ಇದು ನಮ್ಮ ತ ಪರಂಪರೆ ನಮ್ಮ ತಂದೆಯವರು ತಾಯಿ ಅಣ್ಣ ತಮ್ಮಂದಿರು ಎಲ್ಲರೂ ಇಚ್ಛೆ ಇಷ್ಟೇ ಮಾಡ್ಕೊತ ಹೊಂಟಿದ್ದೇವೆ ನೋಡಿರಿ ನಾವು. ಹಾಂ,
ಇಲ್ಲಿ ದೇವಿನೇನು ಮಾಡ್ತೀವಿ, ಧ್ಯಾನ ಜಾತ್ರೆ ಮಾಡ್ತೀವಲ್ಲ, ಅದ್ರೊಳಗೆ ಪೂಜೆ ಅಂತ ಕರೆಸ್ತೀವಿ ಗ್ರಾಮ ಕಡೆ ವತಿಯಿಂದ. ಅವರು ರಾತ್ರಿ ಬಂದು ಇಲ್ಲೇ ವಸ್ತಿ ಮಾಡ್ಕೋತಾರೆ.
ಪೋತರಾಜ ಅಂತ ಬರ್ತಾರಲ್ಲ,
ಇಲ್ಲೇರ
ಇಲ್ಲೇ ವಸ್ತಿ ಮಾಡಿಕೊಂಡು ಇಲ್ಲಿನಿಂದ ಹಾಂ ಮೂರು
ಅವ್ರು ಬಂದು ವರ್ಷಕ್ಕೆ ಅಷ್ಟೇ ಬರ್ತಾರೆ ಹಂಗಾರೆ?
ಮೂರು ವರ್ಷಕ್ಕೊಮ್ಮೆ.
ವರ್ಷಕ್ಕೊಮ್ಮೆ ಅದು ಹಾಂ ಇಲ್ಲೇ ವಸ್ತಿ
ಮೂರು ವರ್ಷಕ್ಕೊಮ್ಮೆ.
ಹ್ಞೂ
ಇರ್ತಾರೆ. ಬೆಳಗ್ಗೆ ಎದ್ದು ಜಳಕ ಜಳಕ ಮಾಡಿಕೊಂಡು ಅವ್ರನ್ನ ಇಲ್ಲಿನಿಂದ ಅವ್ರು ಸ್ವಾಗತ ಮಾಡ್ಕೊಂಡು ಹೋಗ್ತಾರೆ ಊರು. ಭೀಮಾ ನದಿ ರೀ.
ಈ ಭೀಮಾ ನದಿ ರೀ. ಹ್ಞೂ
ಎಷ್ಟು ಗಂಟೆಗೆ ಬರ್ತಾರೆ ಹಂಗಾರೆ ಗಣೇಶ?
ಯಾವುದು ದೇವ್ರಿ ಮೂರಂದ್ರೆ ಗಂಗಸ್ನಾನ ಮಾಡಲ್ಲ. ಒಮ್ಮೆ ಲಾಸ್ಟಿಗೆ ಎಂಡ ಅಂದ್ರೆ ಸವಾರಿ ಮುಗೀತು ಅವತ್ತು ಮೂರಂ ಕತಾಲ ದಪುನ್ ಅಂತ ಇರ್ತದೆ. ಸಾಯಂಕಾಲ ಆರು ಗಂಟೆ ಆರೂವರೆಗೆ ಬರ್ತಾನೆ ದೇವ್ರು. ಹೊಳಿಗೆ ಬಂದು ಇಲ್ಲೇ ಮುಳುಗಡೆ ಮಾಡಿ ಇಲ್ಲೇ ತೆಗೆದು ಬಿಡ್ತಾರೆ ಪಂಜಿ. ತೆಗೆದು ಮತ್ತೆ ಇಲ್ಲಿ ಡೋಲಿ ಅಂತ ಇರ್ತದೆ, ಆ ಡೋಲಿ ಒಳಗೆ ದೇವ್ರು ಕುಡ್ಸ್ಕೊಂಡು ಹೋಗ್ತಾರೆ.
ಮತ್ತು ಒಂದು ಒಂದು ಊರಾಗ ಒಂದು ಹೆಮ್ಮೆ ಅಲ್ರಿ.
ಹಾಂ ರೀ, ಹಾಂ ಕತ್ತಲಿಲ್ಲ, ದಫನ್ ಅಷ್ಟೇ ಮೇನ್.
ಜಾತ್ರೆ ಅಂದ್ರೆ.
ನಮ್ಗೆ ಕತ್ತಲ್ಕಿಂತ ದಫನ್ ವಿಶೇಷ ಕಾರ್ಯಕ್ರಮಗಳು ಇಲ್ಲಿ.
ಮೊನ್ನೆ ಕಂಟಿಸಿದ್ ದೊಡ್ಡ ಹಬ್ಬ ಮಾಡೋದು ಭಾರಿ ಭಾರಿ ಐತೆ ಅದಲ್ಲ. ಹಾಂ, ತೆಳಗೆ ಇಳಿದ್ರಿ ಮತ್ತೆ.
ಅದು ಗೊಳಗುಂಪಿ ರೀ, ಗೊಳಗುಂಪಿ ಇದು ಗೊಳಗುಂಪಿ. ಗೊಳಗುಂಪಿ ಆಗೋಣ ಮುಂದೆ ಆ ಕಡೆ ಹೇರ, ಹೇರಾಗನ ಮತ್ತೆ ಹಿಂಗೆ ಬಸವಪಟ್ಟಣ, ಬಸವಪಟ್ಟಣ ಹಿಂಗೆ ಸೀದಾ ಮುಂದೆ ಬಾಗಲಮದಿಗಿ, ಪರ್ತಾಬಾದ, ಗುಲ್ಬರ್ಗ ಹೋಗ್ತಾರೆ.
ಗುಂಪಿ ಬಸವಪಟ್ಟಣ.
ಅಲ್ಲಿ ಬಸವಪಟ್ಟಣದಾಗ ಬೀರ್ಲಿಂಗೇಶ್ವರ ಅಂತ ಹೇಳ, ಬೀರ್ಲಿಂಗೇಶ್ವರ ಹಂಗರಿಗೆ ನಿಂಗರಾಯ ನಿಂಗರಾಯ ಮುತ್ಯ ಅವ್ರನ್ನು ಬ ಬಸ್ಪಟ್ ಮುತ್ಯಾರ ಅವ್ರದ್ದು ಚಲೋ. ಕೌಂಟಿಗೆ ಮರಗಮ್ಮ ಐತಿ ಇಲ್ಲಿ ಹೇಳ್ರಿ. ಅದು ಭಾಳ ಬಿರ್ಸದ ಮಾತು ಕೌಂಟಿಗೆ ಮರಗಮ್ಮ ಐತೆ. ವಿಶೇಷ ಜಾತ್ರೆ ಆಯ್ತು ಇಲ್ಲಿ ಕಾಣ್ತೋಡ್ ಗುಡಿ ನಿಂತ್ರ. ಹಾಂ ಅದಕ್ಕೆ ಮನೆ ಬರ್ರಿ ಕಾಣ್ತಾರೆ. ಜನ ಮರಗಮ್ಮ ಗುಡಿ ಕಾಣ್ತಾನೆ ಕಾಣ.
ಇಲ್ಲಿ ಕಾಣಲ್ರಿ, ಇಲ್ಲಿ ಹತ್ತತ್ತು ಹೋದ್ರೆ ಕಾಣತ್ತದ.
ಹಾಂ
ಅಲ್ಲಿ ಮ್ಯಾಲ ಏನಾಯ್ತು ಅಲ್ಲ, ಬಡಿಗೊಂಡು ಮನೆ ಮೇಲೆ ನಿಂತ್ರೆ ಕರೆಕ್ಟಾಗಿ ಕಾಣತ್ತ ಮ್ಯಾಲ ಊರಾಗ.
ಕಲ್ಕುಳ್ ಮೇಲೆ ನಿಂತ್ರ ಇಲ್ಲಿ ಅದ ಭಾಳ ದೂರ ಏನ್ರಿ, ಇಲ್ಲೇ ಮುಂದದ.
ಹ್ಞೂ
ಆದ್ರೆ ಇಲ್ಲಿ ನೀರ ಒಂದೊಂದು ಸ್ವಲ್ಪ ಮುಂದೆ ಹೋದ್ರೆ ಕಾಣ್ತದೆ. ಇದು ಭೀಮಾನ ದೊಡ್ಡ ನದಿ ಇದ್ರಿ.
ಭೀಮಾನದಿ ಗೊತ್ತಲ್ರಿ ಎಲ್ಲ ಭೀಮಾನದಿ ದೊಡ್ಡ.
ಕುಡ್ರಿ ಕುಡ್ರಿ. ಓ ಯಾವ್ದು ದನ ದನ ಒಂದು ಪ್ಲೇಟ್ ಪ್ಲೇಟ್ ಹೋಗ ಹೋಗುವ. ಒಂದು ಚಾ ಕೊಟ್ಟಿ ಕುಂತಿ ಅಂದ್ರೆ.
ಗದ್ದಲಿ ಇರ್ತದಿಲ್ರಿ, ಇಲ್ಲ ಗದ್ದಲಿ ಇರೋದು ಗಟ್ರಿ.
ಯಾವ ಬಿಡ್ರಿ?
ಶರಣಮ್ಮ ಅಂತ ಹೇಳ್ರಿ.
ಹಾಂ ಹಾಂ.
ಅಂದ್ರೆ ಈಕಿನ ಮೂಲ ಊರ ಬೂದಿಯಾಳ.
ಹ್ಞೂ, ಬೋದ್ಯಾಡ್ರ ಈ ಎಲ್ಲ ಮೈ ಊರದಲ್ಲಿ ಬೋದಾಳ ಅಲ್ಲಿ.
ಬೂದಿಯಾಳ ಚಲೋ ಮಾಡ್ರಿ, ಚ ಚಲೋ ಅಲ್ರಿ. ಹಾಂ ರೀ, ಬೂದಿಯಾಳ ಬೂದಿಯಾಳ ರೀ ಮೂಲ ಸ್ಥಾನ.
ಹಾಂ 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 ಹಾಂ.
ಇಲ್ಲಿ ಹೆಂಗೆ ಬಂದಾರ ಇವ್ರು ಅಂದ್ರೆ ನಮ್ಮ ಆಯರು ಇವರು ಅಕ್ಕ ತಂಗಿ, ಅಕ್ಕ ತಂಗಿಯವರು.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ತಂಗಿಯವರು ಅಕ್ಕದರು ಅವ್ರು ಬಂದಾರ.
ಹಾಂ.
ಬಂದ ಟೈಮಾಗ ಆವಾಗಿನ ಟೈಮ್ನಾಗ ಅವ್ರಿಗೇನೋ ಒಂದು ಯಾವುದು ದೇವ್ರ ಶಾಲಕ್ಕದೋ ಏನದೋ ಗೊತ್ತಿಲ್ಲ.
ಹ್ಞೂ
ಈ ಊರಿಗೆ ಏನದ ಅವಾಗ ಮರ್ಗಿ ಹಾವಳಿ ಅಂತ ಬರ್ತಿತ್ತಲ್ಲ ಹಿಂದೆ ಕೇಳ್ತ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ. ಓ, ಅದಕ್ಕೆ ಊರು ಹೊರಗೆ ಅನ್ರಿ ಫಸ್ಟ್ ಮುಂದಿಗೆ.
ಹಾಂ ಹಾಂ ರೀ.
ಹಾಂ ಹಾಂ ಹಾಂ.
ಆ ಟೈಮ್ನಾಗ ಏನದ ಇಡೀ ಊರನ್ನೇ ಕಾಯ್ದಾಳತಕ್ಕೆ ಕಾಯ್ದು ಜೀವನನೇ ಕೊಟ್ಟಾಳ ಅವತ್ತಿನ ದಿವಸ ಅಲ್ಲೇ ಮರಣನೇ ಕೊಟ್ಟಾಗ ಶಿವ ಮರಣ ಕೊಟ್ಟಾಳ.
ಓಹೋ.
ಕೊಟ್ಟ ಬಳಕೆ ಈಕಿಂದು ಇಲ್ಲಿ ಇದು ಆಗ್ಯಾದ.
ಈಗ ರೀ.